ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಸಿಂಹರಾಶಿಯರನ್ನೇನಾದರೂ ಇಂಪ್ರೆಸ್ ಮಾಡಬೇಕಾದ್ರೆ ಯಾವೆಲ್ಲ ಒಂದು ವಿಷಯಗಳನ್ನು ಗಮನಿಸಬೇಕಾಗ್ತದೆ. ಅಂದರೆ ನೀವು ಸಿಂಹರಾಶಿಯವರು ನಿಮ್ಮತ್ತ ಅಟ್ರಾಕ್ಷನ್ ಆಗಬೇಕಾದ್ರೆ, ಅಂದರೆ ಸಿಂಹರಾಶಿಯವರನ್ನು ನೀವೇನಾದರೂ ಇಂಪ್ರೆಸ್ ಮಾಡಬೇಕಾದ್ರೆ ನೀವು ಗಮನಿಸಬೇಕಾದ ಅಂಶಗಳು ಹೀಗೆ ಇರುತ್ತದೆ. ಸಾಮಾನ್ಯವಾಗಿ ನೀವು ಸಿಂಹರಾಶಿಯವರನ್ನು ಇಂಪ್ರೆಸ್ ಮಾಡಬೇಕಾದ್ರೆ ಮೊದಲನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಸಾಮಾನ್ಯವಾಗಿ ಸಿಂಹರಾಶಿಯವರು ತುಂಬ ಒಂದು ಸುಂದರ ವ್ಯಕ್ತಿತ್ವ ಮತ್ತು ತುಂಬ ಒಂದು ಅಟ್ರಾಕ್ಟಿವ್ ಪರ್ಸನಾಲಿಟಿಯನ್ನು ಇವರು ಹೆಚ್ಚಾಗಿ ಇಷ್ಟಪಡ್ತಾರೆ ಇವರು ಸಿಂಹರಾಶಿಯವರು. ಈ ಕಾರಣ ನೀವು ಕೂಡ ಏನಾದರೂ ಒಂದು ತುಂಬ ಒಂದು ಒಳ್ಳೆಯ ಒಂದು ವ್ಯಕ್ತಿತ್ವ ಮತ್ತು ತುಂಬ ಅಟ್ರಾಕ್ಟಿವ್ ಆಗಿದ್ದರೆ ಇವರು ಆಟೋಮೆಟಿಕ್ಕಾಗಿ ನಿಮಗೆ ಬೇಗ ಇಂಪ್ರೆಸ್ ಆಗ್ತಾರಂತ ಹೇಳ್ಬೋದು. ಮತ್ತು ಇಲ್ಲಿ ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರಿಗೆ ಸಿಂಹರಾಶಿಯರಿಗೆ ತುಂಬ ಒಂದು ಸುರಕ್ಷಿತ ಭಾವನೆ ಕೊಡುವಂಥ ವ್ಯಕ್ತಿಗಳು ತುಂಬ ಇಷ್ಟ ಆಗ್ತಾರೆ. ಅಂದರೆ ಇವರಿಗೊಂದು ಸಪೋರ್ಟಿವ್ ಆಗಿ ನಿಲ್ಲುವವರು ಮತ್ತು ಇವರಿಗೊಂಥರ ಸೇಫ್ಟಿ ಭಾವನೆ ಕೊಡುವವರು ಇವರಿಗೆ ತುಂಬ ಒಂದು ಇಷ್ಟ ಆಗ್ತಾರೆ. ಈ ಥರ ನೀವೊಂದು ಇವರಿಗೊಂದು ಸುರಕ್ಷಿತವಾದಂಥ ಭಾವನೆ ಕೊಟ್ಟರು ಕೂಡ ಇವರು ನಿಮ್ಮತ್ತ ಬೇಗ ಒಂದು ಅಟ್ರಾಕ್ಷನ್ ಆಗಿ ಬಿಡ್ತಾರೆ ಅಂತ ಹೇಳ್ಬೋದು. ಮತ್ತು ನೀವು ಸಿಂಹರಾಶಿಯರನ್ನು ಏನಾದರೂ ಇಂಪ್ರೆಸ್ ಮಾಡಬೇಕಾಗಿದ್ದರೆ ನಿಮಗೆ ಒಂದು ಜವಾಬ್ದಾರಿಯುತವಾದಂಥ ವರ್ತನೆ ಇರಬೇಕಾಗ್ತದೆ. ಅಂದರೆ ನಿಮಗೆ ಲೈಫಲ್ಲಿ ಒಂದು ಗುರಿ, ಏನಾದರೂ ಒಂದು ಜವಾಬ್ದಾರಿ, ಇದನ್ನೆಲ್ಲ ಸರಿಯಾಗಿ ನಿರ್ವಹಿಸಿದರೆ ಅವರು ಅದು ಅವರಿಗೆ ಇಷ್ಟ ಆಗಿ ನಿಮ್ಮಂಥವರು ಆಟೋಮೆಟಿಕ್ಕಾಗಿ ಅಟ್ರಾಕ್ಷನ್ ಆಗ್ತಾರೆ ಅಂತ ಹೇಳ್ಬೋದು. ಮತ್ತು ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ, ಈ ಸಿಂಹರಾಶಿಯವರು ತಮಗೆ ಸಹಕಾರ ಕೊಡುವಂಥ ವ್ಯಕ್ತಿಗಳನ್ನು ತುಂಬ ಒಂದು ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ತಮಗೆ ತುಂಬ ಒಂದು ಸಪೋರ್ಟಿವ್ ಆಗಿರುವವರು, ತಮಗೆ ಒಂದು ತಮ್ಮ ಎಲ್ಲ ಕೆಲಸದಲ್ಲಿ ಕೂಡ ಒಂದು ಸಹಕಾರ ಕೊಡುವಂಥ ವ್ಯಕ್ತಿಗಳನ್ನು ಇವರು ಒಂದು ತುಂಬ ಒಂದು ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಮತ್ತು ಇವರಿಗೆ ಏನಾದರೂ ಇವರ ಗುರಿಯನ್ನು, ಇವರಿಗೆ ಏನಾದರೂ ಗುರಿ ಇರ್ತಲ್ಲ, ಆ ಗುರಿಯನ್ನು ಪೂರೈಸಲು ನೀವೇನಾದರೂ ಸಹಾಯ ಮಾಡಿದರೂ ಕೂಡ ಇವರು ಬೇಗ ಒಂದು ನಿಮ್ಮತ್ತ ಅಟ್ರಾಕ್ಷನ್ ಆಗಿ ಬಿಡ್ತಾರೆ. ಈ ಸಾಮಾನ್ಯವಾಗಿ ಸಿಂಹರಾಶಿಯರನ್ನು ಅಟ್ರಾಕ್ಷನ್ ಮಾಡೋದು ಅಷ್ಟು ಈಸಿ ಅಲ್ಲ. ಯಾಕಂದರೆ ಇದು ಈ ಸಿಂಹರಾಶಿ ಅನ್ನೋದು ರವಿಯ ಒಂದು ರಾಶಿ ಅಂತ ಹೇಳ್ಬೋದು. ಯಾಕಂದರೆ ಇವರು ಯಾರತ್ತನೂ ಕೂಡ ಬೇಗ ಅಟ್ರಾಕ್ಷನ್ ಆಗಲ್ಲ. ನಿಮಗೇನಾದರೂ ಇವರನ್ನು ಇಂಪ್ರೆಸ್ ಮಾಡಬೇಕಾಗಿದ್ದರೆ ನಿಮಗೆ ಅದರದ್ದೇ ಆದಂಥ ಒಂದು ಕ್ವಾಲಿಟಿ ಇರಬೇಕಾಗ್ತದೆ. ಯಾಕಂದರೆ ಇವರು ಸಿಂಹರಾಶಿಯವರು ಸುಮ್ಮನೆ ಯಾರ ಮೇಲೂ ಕೂಡ ಅಟ್ರಾಕ್ಷನ್ ಆಗಲ್ಲ ಅಂತ ಹೇಳ್ಬೋದು. ನೆಕ್ಸ್ಟು ನಾಲ್ಕನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರಿಗೆ ನಾಯಕತ್ವ ಗುಣ ಹೊಂದಿರೋ ವ್ಯಕ್ತಿಗಳು ತುಂಬ ಇಷ್ಟ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಒಂದು ತುಂಬ ಒಂದು ನಾಯಕತ್ವ ಗುಣ ಹೊಂದಿರೋನು, ಲೀಡರ್ಶಿಪ್ ಕ್ವಾಲಿಟಿ ಹೊಂದಿದರೆ ಅದು ಇವರಿಗೆ ತುಂಬ ಒಂದು ಇಷ್ಟಪಡ್ತದೆ. ಅವರನ್ನು ಇವರು ಬೇಗ ಒಂದು ಇಷ್ಟಪಡ್ತಾರೆ ಅಂತ ಹೇಳ್ಬೋದು.
ಮತ್ತು ನೆಕ್ಸ್ಟು ಲಾಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಸಿಂಹರಾಶಿಯವರು ಬೇಗ ಒಂದು ಹೊಗಳಿದ ಕೂಡಲೇ ಒಂದು ಉಬ್ಬಿ ಬಿಡುವಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿರ್ತಾರೆ ಇವರು. ಈ ಸಿಂಹರಾಶಿಯವರನ್ನು ಯಾರೇ ಯಾರೇ ಆದರೂ ಕೂಡ ಹೊಗಳಿದರೆ ತುಂಬ ಒಂದು ಇಷ್ಟ ಆಗ್ತದೆ. ಆ ಕಾರಣ ಇವರನ್ನು ನೀವು ಹೊಗಳಿದರೂ ಕೂಡ ನಿಮ್ಮನ್ನು ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಇದು ಸಿಂಹರಾಶಿಯವರನ್ನು ಇಂಪ್ರೆಸ್ ಮಾಡಬೇಕಾದ್ರೆ ಗಮನಿಸಬೇಕಾದ ಅಂಶಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.